ಎಲ್ಲರಿಗೂ ನಮಸ್ಕಾರ, ರಮ್ಯಾ ಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಎಂದಿನಂತೆ ಬೇಗ ಬೇಗ ಎದ್ದು ಸ್ನಾನ ಮಾಡಿ, ಫ್ರೆಶ್ ಅಪ್ ಆಗಿ, ಪೂಜೆ ಮಾಡಿ, ತಿಂಡಿ ಮಾಡಿ, ಲೇಪನ್ಗೆ ಅವನಿಗೂ ಕೂಡ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸೋಣ ಅಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಬಂದೆ. ಅವನು ತಿನ್ನೋದೇ ನಿಧಾನ, ಹಂಗಾಗಿ ಇಬ್ಬರು ಭಾಗ ಮಾಡ್ಕೊಂಡು ತಿಂದು. ನನಗೆ ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಊಟ ತಿನ್ಸೋಕೆ ಭಾಳ ಇಷ್ಟ. ಬಟ್ ಈ ಮಕ್ಕಳು ಬಿಸಿ ಬಿಸಿಯಾಗಿ ಊಟ ತಿನ್ನೋದಿಲ್ಲ, ತಣ್ಣಗಾಗೋರು. ಅವರು ತಿನ್ನೋ ಅಷ್ಟೊತ್ತಿಗೆ ಅನ್ನ ಎಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ. ಇನ್ನೇನು ಮಾಡೋದು, ಅದನ್ನೇ ತಿನ್ನಿಸ್ಕೊಂಡು ನಾನು ಸ್ಕೂಲಿಗೆ ಬಿಡೋಣ ಅಂತ ಹೋಗ್ತಾಯಿದ್ದೀನಿ.
ಈ ತುಳಿ ಬಿಡಲೆ ರೆಡ್ ಕಲರ್ ಗೊತ್ತಾಯ್ತು. ಆಯ್ತು, ತುಳಿ ಬೆಳೆ ಇದು. ಇದು ರೆಡ್ ಕಲರ್ ಗೊತ್ತಾಯ್ತು.
ನೋಡಿ, ಬೇಗ ಎಲ್ಲ ಮಕ್ಕಳು ಬಂದ್ಬಿಟ್ಟವೆ. ಬಾಯ್ ಬಾಯ್ ಕಂದ. ಇನ್ನು ನಾನು ಲೇಪನ್ನ ಸ್ಕೂಲಿಗೆ ಬಿಟ್ಟು ಅಲ್ಲಿಂದ ನಾನು ಹಾಗೆ ನನ್ನ ಫ್ರೆಂಡ್ ಮನೆಗೆ ಅಂತ ಬಂದೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಹಾಗೆ ಬರ್ತಾ ದಾರಿಲಿ ಬರ್ತಾ ಅವ್ರ ಮನೆ ಹತ್ರನೇ ಈ ಥರ ಬೋರ್ಡ್ ಹಾಕಿದ್ದಾರೆ. ಅಲ್ಲೂ ಹುಳ್ಕಲ್ಲಾಗಿರುತ್ತಲ್ಲ, ಅದಕ್ಕೇನೋ ಔಷಧಿ ಕೊಡ್ತೀವಿ ಅಂತ ಅದು ಬೋರ್ಡ್ ಹಾಕಿದರೆ, ಆ ಬೋರ್ಡ್ ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಔಷಧಿ ಕೊಡೋರು ತುಂಬ ಹಳುಬ್ರು ಅನಿಸುತ್ತೆ, ತುಂಬ ಹಳೆ ಕೈ ಅನಿಸುತ್ತೆ ಅವ್ರದ್ದು. ಅದು <laughs> ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಹಳೆ ಬೋರ್ಡು, ಅದು ಲಿಪಿ ಎಲ್ಲ ನೋಡ್ತಾ ಇದ್ರೇ. ಮೋಸ್ಟ್ಲಿ ಇಲ್ಲಿ ಹಲ್ಲು ನೋವು ತೋರಿಸ್ಕೊಂಡ್ರೆ ವಾಸಿ ಆಗುತ್ತೆ ಅಂತ ಅನಿಸುತ್ತೆ. ನಾವು ಯಾವತ್ತೂ ನೋಡಿಲ್ಲ, ಯಾರನ್ನೂ ಕೇಳೂ ಇಲ್ಲ. ಆದರೆ ದಿನ ಇರಲ್ಲ ಈ ಬೋರ್ಡು, ಒಂದೊಂದು ದಿನ ಒಳಗಡೆ ಎತ್ತಿಟ್ಬಿಟ್ಟಿರ್ತಾರೆ. ಮೋಸ್ಟ್ಲಿ ಅವ್ರು ಇದ್ದಾಗ ಇಟ್ಕೊಂಡಿರ್ತಾರೆ ಬೋರ್ಡು, ಅವ್ರು ಇಲ್ದಾಗ ಒಳಗಡೆ ಎತ್ತಿಟ್ಟಿರ್ತಾರೆ ಅನಿಸುತ್ತೆ. ಇನ್ನು ನನ್ನ ಗೆಳತಿ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಮೇಲೆ ಅವ್ರ ಬ್ಯಾಂಕ್ ಹತ್ರ ಏನೋ ಕೆಲಸ ಇದೆ ಅಂತ ಬಂದರು. ಹಾಗೆ ನಾನು ಮನೆಗೆ ಹೋಗ್ಬೇಕು ಅಂದಿದ್ದಕ್ಕೆ ಸರಿ ಹಂಗೆ ಬಿಟ್ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಬ್ಯಾಂಕಿಗೆ ಅಮೌಂಟ್ ಕಟ್ಬಿಟ್ಟು ನನ್ನ ಮನೆ ಹತ್ರ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಬ್ಯಾಂಕಲ್ಲಿ ಅಮೌಂಟ್ ಕಟ್ತಾಯಿದ್ರು, ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಅಲ್ಲಿನ ಕೆಲಸ ಎಲ್ಲ ಮುಗಿದ್ಮೇಲೆ ನನ್ನನ್ನು ನಮ್ಮ ಮನೆ ಹತ್ರ ಡ್ರಾಪ್ ಮಾಡಿಕೊಟ್ರು. ನಾನು ಮನೆಗೆ ಬನ್ನಿ ಅಂತ ಕರೆದ್ರು, ಏ ಹೊರಗಡೆ ಕೆಲಸ ಇದೆ, ಏಜೆನ್ಸಿಲಿ ತುಂಬ ಕೆಲಸ ಇದೆ, ಹೊರಡ್ತೀನಿ ಅಂತ ಅವರು ಕೂಡ ನನ್ನ ಬಿಟ್ಕೊಟ್ಟು ಅವರು ಹೊರಟರು ಮನೆ ಕಡೆ. ಇನ್ನು ನಾನು ಮನೆಯಿಂದ ಹೊರಡೋವಾಗಲೇ ಬಿಸಿ ಬಿಸಿ ಹಾಲಿಗೆ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ನೆನೆಸ್ಬಿಟ್ಟು ಹೋಗಿದ್ದೆ, ನೆನ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಬಾಳೆಹಣ್ಣು ಹಾಕ್ಬಿಟ್ಟು ಸ್ಮೂದಿ ಮಾಡಿಕೊಂಡೆ. ನಾನು ಇದನ್ನು ಬೆಳಗ್ಗೆ ಹೊತ್ತು ತಿಂಡಿ ಬದಲಾಗಿ ಕುಡಿಬೇಕು ಅಂತ ಅಂದ್ಕೊತೀನಿ. ಅದೇನೋ ಗೊತ್ತಿಲ್ಲ, ತಿಂಡಿ ಮಾಡಿದಾಗ ತಿಂಡಿನೇ ತಿನ್ಬಿಡೋಣ ಅನ್ನೋ ಆಸೆ ಆಗ್ಬಿಡ್ತೈತೆ. ಹಂಗಾಗಿ ಅದನ್ನೇ ತಿನ್ಕೊಂಬಿಡ್ತೀನಿ. ಒಂದೊಂದು ಸರಿ ಈ ಥರ ಮಧ್ಯಾಹ್ನ ಮೇಲೆ ಮಾಡ್ಕೊಂಡು ಈ ಥರ ಕುಡ್ಕೊತೀನಿ ಸ್ಮೂದಿನ. ಹಾಗೆ ಮಗು ಬರ್ತಾನಲ್ಲ, ಅವನಿಗೂ ಕೊಟ್ಟಿರ್ತೀನಿ, ಅಂದರೆ ಇಟ್ಟಿರ್ತೀನಿ, ಅವನು ಕೂಡ ಬಂದು ಅದನ್ನೇ ಕುಡಿತಾನೆ.
ಇವಾಗ ನೆಕ್ಸ್ಟ್ ಇನ್ನೇನು ಟೈಮ್ ಆಯಿತು ಮಗು ಕರ್ಕೊಂಬರ್ಲಿಕ್ಕೆ ಅಂತ. ನನಗೆ ಸ್ವಲ್ಪ ಹಸ್ವಾಗ್ತಿತ್ತಲ್ವ, ಇದನ್ನು ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಗ್ಲಾಸ್ಗೆ ಬಿಟ್ಕೊಂಡೆ ಕುಡಿಯೋಣ ಅಂತ. ನಾನು ಇಂಡಸ್ ವ್ಯಾಲಿ ಕಡೆಯಿಂದ ಒಂದು ಕುಕ್ಕರ್ನ ಬುಕ್ ಮಾಡಿದ್ದೆ. ಅದಿವತ್ತು ಬರಬೇಕಾಗಿತ್ತು, ಒಂದು 2 ಡೇಸ್ ಹಿಂದೆಯೇ ಬರಬೇಕಾಗಿತ್ತು. ಮಧ್ಯ ರಜೆಗಳಿದ್ದಿದ್ದರಿಂದ ಬರಲಿಲ್ಲ ಅಷ್ಟೇ. ಇವತ್ತು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಮೋಸ್ಟ್ಲಿ ಬರ್ಬೋದು.
ಇನ್ನು
ಲೇಪನ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋದೆ. ಕರ್ಕೊಂಡು ಬರೋವಾಗಲೇ ಫೋನ್ ಬಂತು, ಅದೇ ಇಂಡಸ್ ವ್ಯಾಲಿಯಿಂದ ಕುಕ್ಕರ್ ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಬಂದೇ ಬಿಡ್ತು. ಹಂಗೆ ಅನ್ಕೊತಿದ್ದಂಗೆ ನಾನು ಅಮೌಂಟ್ ಕೊಟ್ಟು ತೊಗೊಂಬಂದೆ ಮನೆ ಒಳಗಡೆ. ಲೇಪನ್ ಏನಮ್ಮ ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡದಿದೆ ಅಂತ ಕೇಳ್ತಿದ್ದೆ. ಏನೂ ಇಲ್ಲ ಚಿನ್ನಿ, ಕುಕ್ಕರ್ ಅದು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಓಪನ್ ಮಾಡ್ತಿದ್ದೆ. ಚೆನ್ನಾಗಿತ್ತು ಕುಕ್ಕರ್, ಸ್ಟೀಲ್ ಕುಕ್ಕರು. ಅವತ್ತಿಂದ ನೋಡೋಣ ಬುಕ್ ಮಾಡೋಣ ಅಂತ ಅನಿಸ್ತಿತ್ತು. ಮನೆಯಲ್ಲಿ ಕುಕ್ಕರ್ಗಳು ಒಂದು ನೆಟ್ಟಗೆ ಕೂಗ್ತಾ ಇರಲಿಲ್ಲ, ಎಷ್ಟು ಸರಿ ಮಾಡಿಸಿ ಸರಿ ಮಾಡಿಸಿ ಸರಿ ಮಾಡಿಸಿ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಒಂದು ಸ್ಟೀಲ್ ಕುಕ್ಕರ್ ತೊಗೊಬೇಕು ಅಂತ ಆಸೆ ಇತ್ತು. ತೊಗೊತೀನಿ ನೋಡೋಣ, ಈ ಕಂಪ್ನಿದೇ ತೊಗೊಂಡು ನೋಡೋಣ ಅಂತ ಅಂದ್ಬಿಟ್ಟು ಒಂದು ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು 3 ಲೀಟ್ರ್ ತೊಗೊಂಡೆ. ನನ್ನ ಮನೆದು 3 ಲೀಟ್ರದ್ದಾಗಲೇ ತುಂಬ ಅಲೆ ಹದಗೆಟ್ಟಿತ್ತು. ಹಾಗಾಗಿ ಹೆಂಗಿದ್ರು ತೊಗೊಬೇಕಲ್ವ, ಚಿಕ್ಕದೇ ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದಕ್ಕೆ ಆಫರ್ ಕೂಡ ಇತ್ತು, ಮತ್ತು ಕೂಪನ್ ಕೋಡೆಲ್ಲ ಇತ್ತು. ಹಾಗಾಗಿ ಅದರಿಂದ ಬುಕ್ ಮಾಡಿಕೊಂಡೆ. ಡಿಸ್ಕೌಂಟೆಲ್ಲ ಇದ್ದಿದ್ದರಿಂದ ಒಂದು ಅರ್ಧಕ್ಕರ್ಧ ಕಡಿಮೆ ಆಯಿತು.
ಕುಕ್ಕರ್ದು ಹಾಕದು. ಇದ್ರಲ್ಲಿ ಬಾಕ್ಸ್ ಕೊಟ್ರ, ಇದ್ರಲ್ಲಿ ಏನಿಲ್ಲ. ಆಮೇಲೆ ನೋಡ್ಲಿ. ಅಪ್ಪ, ಅಮ್ಮ, ಇವರು ನೋಡ್ಕೊಂಡ್ ನೋಡ್ಕೊಂಡ್ ಹಾಕಕ್ ಕೊಟ್ಟವ್ರು ಇದನ್ನ. ಪೇಪರ್ನ.
ಇನ್ನು ನಾನು ಇದನ್ನು ಕ್ಯಾಶ್ ಆನ್ ಡೆಲಿವರಿಗೆ ಮಾಡಿದ್ದೆ. ಹಂಗೆ ಕಾರ್ಡಲ್ಲೆಲ್ಲ ಅಮೌಂಟ್ ಕಟ್ಟಿರಲಿಲ್ಲ ನಾನು. ನನಗೆ ಭಯ ಇತ್ತು, ಬರುತ್ತೋ ಇಲ್ವೋ, ಯಾಕಪ್ಪ ಬೇಕು, ಫಸ್ಟ್ ಟೈಮ್ ಬುಕ್ ಮಾಡ್ಕೊತಿರೋದು ಅಂದ್ಬಿಟ್ಟು ಒಂದು ಭಯ ಇತ್ತು. ಕಾರ್ಡಲ್ಲೇ ಕಟ್ಟಿದ್ದಿದ್ರೆ ಇನ್ನೂ 50 ರುಪೀಸ್ ಕಡಿಮೆ ಆಗುತ್ತೆ ಅಂತ ಬಂತು. ನಾನು 50 ರುಪೀಸ್ ಮುಖ ನೋಡಿ ಇಷ್ಟೊಂದು ದುಡ್ಡು ಕಳ್ಕೊಳೋದು ಬೇಡ, ನಾನು ಏನೇ ಆದರೂ ಕ್ಯಾಶ್ ಆನ್ ಡೆಲಿವರಿನೇ ಕೊಟ್ಬಿಡೋಣ ಅಂದ್ಬಿಟ್ಟು ಅದೇ ಆಪ್ಷನ್ಗೆ ಕೊಟ್ಟೆ. ಬಂತು. ಅಂದರೆ 24 ಅವರ್ಸ್ ಇದ್ದಿದ್ದವರು ಡೆಲಿವರಿ ಇದು ಬರೋದಕ್ಕೆ. ಅವತ್ತೇನೆಂದರೆ ನಾನು ನೋಡಲಿಲ್ಲ, ರಜೆಗಳು ಅದೇನೋ ಹಬ್ಬಗಳೆಲ್ಲ ಇದ್ದವು ಮಧ್ಯ ಮಧ್ಯ, ಹಾಗಾಗಿ ಅದು ಸ್ಕಿಪ್ಪಾಗಿ ಜಾಸ್ತಿ ದೂರ ತೊಗೊಂತು, ಲೆಂತಿ ಆಗೋಯ್ತು.
ಬರೋದಕ್ಕೆ. ಕೊನೆಗೂ ಬಂತು. ಅವಾಗ ಅಪ್ಪ ಬಂತಲ್ಲಪ್ಪ ಅಂತ ಅನ್ನಿಸ್ತು. ಒಂದು ಕಡೆ ಬರಲಿಲ್ವಲ್ಲ ಅಂತಲೂ ಬೇಜಾರಾಗ್ತಿತ್ತು. ಅಯ್ಯೋ ಬಿಡು, ನಾನೇನು ಅಮೌಂಟ್ ಕಟ್ಟಿದ್ದೀನ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅಂದ್ಕೊಂಡು ಸುಮ್ಮನೆ ಇದ್ದೆ. ಕೊನೆಗೆ ಕುಕ್ಕರ್ ಬಂತು. ಬಂದಮೇಲೆ ಎಲ್ಲನೂ ಜೋಡಿಸ್ದೆ. ಅದು ಕ್ಯಾಪ್ ಹಾಕೋವಾಗ, ಮುಚ್ಚಳ ಹಾಕೋವಾಗ ಯಾಕೋ ಹಾಕೊಂತಾನೆ ಇರಲಿಲ್ಲ. ಅವಾಗ ಭಯನೇ ಆಗೋಯ್ತು, ಇದೇನಪ್ಪ ಇದು ಕ್ಯಾಪೇ ಹಾಕ್ಕೊತ ಇಲ್ಲ ಅಂತ. ಆಮೇಲೆ ವಿಷಲ್ ಕೂಡ ಅದು ಹಾಕಿದ್ರೂ ಅದು ಕೂಡ ಟೈಟ್ ಆಗಿಬಿಟ್ಟಿತ್ತು, ಹಾಕ್ತಾನೆ ಇರಲಿಲ್ಲ. ಕೊನೆಗೆ ಆಯಿತು, ಅದು ಹಂಗೆ ಇದ್ದಿದ್ದು, ಆಮೇಲೆ ಸರಿ ಹೋಯಿತು. ಇನ್ನು ಕುಕ್ಕರ್ ಬಂದಮೇಲೆ ಅದನ್ನು ಒಂದು ಸ್ವಲ್ಪ ಹುಣಸೆ ಹುಳಿ ಎಲ್ಲ ಹಾಕಿ ನೀಟಾಗಿ ತೊಳೆದು, ನಾವೇನೇ ಹೊರಗಡೆಯಿಂದ ಪಾತ್ರೆ ತರಲಿ ಅದನ್ನು ಸ್ವಲ್ಪ ಹುಣಸೆ ಹುಳಿ ಎಲ್ಲ ಹಾಕಿ ನೀಟಾಗಿ ತೊಳೆದು, ಆಮೇಲೆ ಸೋಪೆಲ್ಲ ಹಾಕಿ ಡಿಶ್ ವಾಶ್ ಎಲ್ಲ ಏನಿರುತ್ತೆ ಅದೆಲ್ಲ ಹಾಕಿ ನೀಟಾಗಿ ಬೆಳಗಿ ಒಳಗಡೆ ಎತ್ತಿಟ್ಕೊತೀನಿ. ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಮನೆಯಲ್ಲಿ ಪನ್ನೀರ್ ಇತ್ತು. ಲೇಪನ್ ನನಗೆ ಪನ್ನೀರ್ ತಿನ್ನಂಗಾಗೈತೆ ಅಂತಿದ್ದ. ಹಂಗಾಗಿ ಅವನಿಗೆ
ಪನ್ನೀರನ್ನ ಈ ಥರ ರೋಸ್ಟ್ ಮಾಡಿಕೊಡ್ತಿದ್ದೆ. ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾನೆ, ಹಂಗಾಗಿ ಈ ಥರ ಮಾಡಿಕೊಟ್ಟೆ.
ಅದಾದಮೇಲೆ ಅವನಿಗೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಹೋಮ್ವರ್ಕ್ ಮಾಡಿಸೋಣ ಅಂದ್ಬಿಟ್ಟು ಹೋಮ್ವರ್ಕ್ ಬರೆಯಪ್ಪ ಅಂತ ಕೂರಿಸ್ದೆ. ಹೋಮ್ವರ್ಕ್ ಮಾಡ್ತಿದ್ದಾನೆ.
ಸುಮ್ಮನೆ ಹೇಳುದು ನಂಗೆ ಗೊತ್ತಾಗ್ಲಿಲ್ಲ, ಹಂಗೆ ಹೇಳ್ತೀನಿ ಬಿಡು, ನಾನು ಇನ್ನೂ ಚಿಕ್ಕ ಪಾಪು.
ಬೇಡ, ರು ಅಂತ ಹೇಳಬೇಕು.
ಆ, ಆ, ಅರು.
ರು, ಋಷಿ.
ಅಲ್ಲ, ಅರುಸಿ. ಹೂವ.
ಅಲ್ಲ.
ಲೋಟ.
ಅದಿನ್ನು ನೆಕ್ಸ್ಟ್ ಬರುತ್ತೆ, ಈಗ ಬರಿ.
1 2 3 4 5 6 7 8 9.
ಏನದು?
11.
ಹಾಂ.
11.
ಗುಡ್. ಕನ್ನಡದಲ್ಲಿ ಏನಂತಾರೆ? 11.
11, 21.
<laughs> ಅಲ್ಲ, 11.
21, 11.
ಫಸ್ಟ್ 11 ಬರುತ್ತೆ, ಆಮೇಲೆ 21 ಬರೋದು.
11, 21.
12, 12.
ಅಲ್ಲ, 11, 12.
ಹ್ಞೂ, ವೆರಿ ಗುಡ್.
13, 14. 15, 16. 17, 18.
ಮೂಗಲ್ಲಿ ಹೇಳ್ತಿಯಲ್ಲ ಬಗರಿ.
17.
17 ಅಲ್ಲ, 17.
17.
ಹಿಂಗೆ ಹೇಳೋದು ನೋಡು. 11, 12, 13, 14, 15, 16.
6. ಗೊತ್ತು.
ಇನ್ನು ಹೋಮ್ವರ್ಕ್ ಎಲ್ಲ ಮುಗಿಸಿದ್ದಾಯಿತು. ಅವನೇನೋ ಪೇಪರಲ್ಲಿ ಕಟ್ ಮಾಡ್ತಾಯಿದ್ದ, ಏನೋ ಕ್ರಾಫ್ಟ್ ಥರ ಮಾಡಿಕೊಂಡು. ಈ ಥರದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಅವ್ರ ಅಪ್ಪನ ಹಾಗೇನೆ ಅವನು. ಡ್ರಾಯಿಂಗ್ ಮಾಡೋದು, ಪೇಂಟಿಂಗ್ ಮಾಡೋದು, ಈ ಥರ ಏನಾದ್ರು ಪೇಪರ್ ಸಿಕ್ಕಿದ್ರೆ ಅದರಲ್ಲಿ ಡಿಸೈನಾಗಿ ಕಟ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತಿರ್ತಾನೆ. ನಮ್ಮ ಹಸ್ಬೆಂಡು ಕೂಡ ಬಂದರು. ಅವರು ಹೊರಗಡೆ ಏನೋ ಕೆಲಸ ಇದೆ ಅಂದ್ಬಿಟ್ಟು ಮತ್ತೆ ಸಿಟಿ ಕಡೆ ಹೋದರು. ಏನೋ ಜೆರಾಕ್ಸ್ ಮಾಡಿಸ್ಬೇಕು ಮತ್ತು ಟೈಪಿಂಗ್ ಮಾಡಿಸ್ಬೇಕು ಅಂತ. ಅಷ್ಟರಲ್ಲಿ ಅವ್ರು ಬರೋದ್ರೊಳಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಅವ್ರಿಗಿಷ್ಟ ಅಂತ ಮಶ್ರೂಮ್ ತಂದಿಟ್ಕೊಂಡಿದ್ದೆ. ಇಲ್ಲೇ ಮನೆ ಹತ್ರ ಬರ್ತಾರೆ ಮಾರಲಿಕ್ಕೆ, ಆವಾಗ ತೊಗೊಂಡಿಟ್ಕೊಂಡಿದ್ದೆ. ಅವ್ರಿಗೆ ಚಪಾತಿ ಮತ್ತು ಮಶ್ರೂಮಲ್ಲಿ ಏನಾದರೂ ಮಾಡಿದ್ರು ಇಷ್ಟಪಡ್ತಾರೆ. ಹಾಗಾಗಿ ಮಶ್ರೂಮ್ ಗ್ರೇವಿ ಮಾಡಿ ಚಪಾತಿ ಮಾಡೋಣ ಅಂದ್ಬಿಟ್ಟು ನಾನು ಮಾಡ್ಲಿಕ್ಕೆ ಬಂದೆ ಅಡುಗೆ ಮನೆಗೆ. ಇಲ್ಲಿ ನಾನು ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ನಾನಿಲ್ಲಿ ಮೊದಲು ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ಹಾಗೂ ಟೊಮೊಟೊ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಇದಿಷ್ಟು ಮಾತ್ರ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ನಾನಿದು ಹೊಸ ಥರ ಮಾಡ್ತಾ ಇರೋದು, ಹೊಸದಾಗಿ ತುಂಬ ಚೆನ್ನಾಗಿದೆ ಹೊಸ ರೆಸಿಪಿ ಇದು. ಅದು ರುಬ್ಕೊಂಡ್ಮೇಲೆ ನಾನಿಲ್ಲಿ ಕುಕ್ಕರ್ಗೆ ಒಂದು 3ರಿಂದ 4 ಸ್ಪೂನ್ ಆಯಿಲ್ ಹಾಕಿ ಅದು ಬಿಸಿ ಆದಮೇಲೆ ಒಂದು ದಪ್ಪದ ಈರುಳ್ಳಿ, ಒಂದೇ ಈರುಳ್ಳಿ ನಾನು ತೊಗೊಂಡಿರೋದು, ದಪ್ಪ ಈರುಳ್ಳಿನ ಸಣ್ಣ ಕಟ್ ಮಾಡಿ ಅದನ್ನು ಫ್ರೈ ಆಗಲಿಕ್ಕೆ ಬಿಟ್ಟಿದ್ದೀನಿ.
ನೆಕ್ಸ್ಟ್
ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಆ ಮಸಾಲೆ ಕೂಡ ಇದ್ರೊಳಗೆ ಹಾಕಬೇಕು. ಆ ಟೊಮೊಟೊ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸಬೇಕು.
ನೆಕ್ಸ್ಟ್
ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಖಾರಕ್ಕೆ ಖಾರ ಪುಡಿ, ಸ್ವಲ್ಪ ಅರಿಶಿನ, ಹಾಗೆ ಚಿಕನ್ ಮಸಾಲ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಧನಿಯಾ ಪುಡಿ ನಾನೇ ಮಾಡ್ಕೊಂಡಿದ್ನಲ್ಲ ಅವತ್ತು ವಿಡಿಯೋ ಶೇರ್ ಮಾಡಿದ್ದೆ ನೋಡಿ, ಅದನ್ನೇ ಮಾಡ್ಕೊಂಡಿರೋದನ್ನೇ ಹಾಕಿದ್ದು. ತುಂಬಾ ಚೆನ್ನಾಗಿ ಬಂತು, ಚೆನ್ನಾಗಿ ರುಚಿಯಾಗಿ ಆಗ್ತಿದೆ.
ಸಾಂಬಾರೆಲ್ಲ
ಈ ಥರ ಗೊಜ್ಜುಗಳೆಲ್ಲ ಏನೇ ಮಾಡಿದ್ರೂ, ಕರಿಗಳು ಮತ್ತು ಮಸಾಲೆ ಈ ಥರದ್ದೆಲ್ಲ ಏನೇ ಮಾಡಿದ್ರೂ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಎಣ್ಣೆ ಬಿಡೋವರೆಗೂ ಈ ಥರ ಚೆನ್ನಾಗಿ ಅದು ಮಸಾಲೆ ಏನಿರುತ್ತೆ ಅದು ಚೆನ್ನಾಗಿ ಬೇಯಬೇಕದು. ಅದಾದಮೇಲೆ ನಾನು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ.
ಅದು
ಕೂಡ ಈ ಮಸಾಲೆ ಜೊತೆ ಚೆನ್ನಾಗಿ ಒಂದು ಸ್ವಲ್ಪ ಬೇಯ್ಕೊಳ್ಳಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ಹಸಿ ಬಟಾಣಿನ ಚೆನ್ನಾಗಿ ಮಿಕ್ಸ್ ಮಾಡಿ ಇದಿನ್ನೂ ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿಗೆ ನಮ್ಮ ಹಸ್ಬೆಂಡ್ ಬಂದರು, ಅವ್ರ ಕೆಲಸ ಮುಗಿಸ್ಕೊಂಡು ಒಂದು ಕೊಡು ನಾನು ಸ್ವಲ್ಪ ಹೊತ್ತು ಅಡುಗೆ ಮಾಡ್ತೀನಿ ಅಂತ ಬಂದು, ಏನು ಅಡುಗೆ ಮಾಡ್ತಿದ್ಯಾ ಅಂತ ಎಲ್ಲ ನೋಡ್ತಿದ್ರು. ಅವ್ರಿಗೆ ಇಷ್ಟವಾದ ಮಾಡ್ತಿದ್ದೆ ಅಲ್ವಾ, ಖುಷಿಪಟ್ಟರು ಅವರು. ವಿಡಿಯೋ ನಾನು ಸ್ವಲ್ಪ ಹೊತ್ತು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಡ್ತಾಯಿದ್ರು. ಈ ಥರ ಅಡುಗೆ ಮನೇಲಿ ಏನಾದರೂ ಕೆಲಸ ಇದ್ದರೆ ಹೆಲ್ಪ್ ಮಾಡಿಕೊಡ್ತಾರೆ ನಮ್ಮ ಅಪ್ಪಿ. ಹಿಂಗೆ ಇಬ್ಬರು ಮಾತಾಡ್ಕೊಂಡು ಅಡುಗೆ ಮಾಡ್ತಿರ್ತೀವಿ, ಅದನ್ನು ಕೂಡ ವಿಡಿಯೋದಲ್ಲಿ ಬಿಡೋಣ ಅಂತಂದರೆ ಲೇಪನ್ ಜೋರಾಗಿ TV volume ಕೊಟ್ಟಿರ್ತಾನೆ, ಅದು ಕೂಡ ಬರ್ತಾ ಇರುತ್ತೆ ಜೊತೆಗೆ. ಆ ಥರದ್ದೆಲ್ಲ TV volume ಸೇರಿಸಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ವಾಯ್ಸೆಲ್ಲ ಮ್ಯೂಟ್ ಮಾಡಿಬಿಡ್ತೀನಿ, ಸುಮ್ಮನೆ ಯಾಕೆ ರಿಸ್ಕು, ವಿಡಿಯೋ ಎಲ್ಲ ಸುಮ್ಮನೆ ಕಾಪಿರೈಟ್ ಬಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತೀನಿ.
ವಾಯ್ಸ್
ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಬರೀ ಎರಡೆರಡು ಭಾಗ ಮಾಡಿದ್ದೆ ಅಷ್ಟೇ ಮಶ್ರೂಮ್ನ. ಅದು ಬೆಂದರೆ ಚಿಕ್ಕಾಗೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನಲಿಕ್ಕೆ. ಅದನ್ನೇನೋ 4 ಭಾಗ ಮಾಡಿದ್ರೆ ಅದು ಮೀಡಿಯಮ್ ಮೀಡಿಯಮ್ ಸೈಜ್ ಇತ್ತಲ್ವ, ಹಂಗಾಗಿ 2 ಭಾಗ ಮಾತ್ರ ಮಾಡಿದ್ದೆ.
ನಾನು
ಇವಾಗ ಮಶ್ರೂಮ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಅಂತ ಬಿಟ್ಬಿಟ್ಟು ನೀರು ನಮಗೇನು ಗ್ರೇವಿ ಎಷ್ಟು ಹದ ಬೇಕು ಅನ್ನೋದು ನೋಡಿ ನೀರು ಹಾಕ್ಬಿಟ್ಟು ಉಪ್ಪು ಖಾರ ಏನು ನೋಡಿ ಮತ್ತು ಬಾಯಿಗೆ ಬಿಟ್ಕೊಂಡು ನೋಡಿ ಉಪ್ಪು ಖಾರ ಮತ್ತು ಏನಾದರೂ ಹಾಕೋದಿದ್ರೆ ಹಾಕಿ ಒಂದು ವಿಷಲ್ ಕೂಗಿಸ್ದೆ ನಾನು. ಅದಾದಮೇಲೆ ಚಪಾತಿನೆಲ್ಲ ಒಸ್ತು ಒಂದು ತಟ್ಟೆಗೆ ಹಾಕಿಟ್ಕೊಂಡಿರ್ತೀನಿ. ಒಸ್ತು ಒಸ್ತು ಒಂದೇ ಸರಿ ಹಾಕ್ಕೊಂಡ್ಲಿಕ್ಕಾಗಲ್ಲ, ಹಾಗಾಗಿ ಒಂದು ಒಸ್ತ್ಬಿಟ್ಟು ಒಂದು ತಟ್ಟೆಗೆ ಹಾಕಿಟ್ಕೊಂಡಿರ್ತೀನಿ. ಅದಾದಮೇಲೆ ನಾನು ಎಣ್ಣೆ ಹಾಕ್ತಿರೋಂಗೆ ಚಪಾತಿನ ಸುಟ್ಕೊತೀನಿ.
ಇವಾಗ ಮಾಡ್ತಿರೋ ಚಪಾತಿ ಹಿಟ್ಟು ಅದೇ ಅವತ್ತು ನಾನು ಹೆಲ್ದಿಯಾಗಿ ಒಂದು ಚಪಾತಿ ಹಿಟ್ಟು ರೆಡಿ ಮಾಡ್ತಿದ್ದೀನಿ ಅಂತ ವಿಡಿಯೋ ಶೇರ್ ಮಾಡಿದೆ ನೋಡಿ, ಅದೇ ಹಿಟ್ಟಿದು. ತಿನ್ನೋಕ್ಕೂ ತುಂಬಾ ಚೆನ್ನಾಗಿದೆ.
ಮಾಮೂಲಿಗಿಂತ ಈ ಕಾಳುಗಳೆಲ್ಲ ಹಾಕಿ ಮಾಡಿರೋದಲ್ವ, ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಹಾಕಿ ಸುಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾವು ಎಣ್ಣೆ ಸ್ಕಿಪ್ ಮಾಡ್ಕೊತೀವಿ, ಅಂದರೆ ಬೇಕಾದಾಗ ಒಂದೊಂದ್ಸರಿ ಹಾಕ್ಕೊತೀವಿ. ಎಣ್ಣೆ ಹಾಕಿನೂ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ಪಲ್ಯ ರೆಡಿ ಆಯಿತು, ಅಂದರೆ ಏನು ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ನೋಡಿ, ನೋಡೋಕೆ ಚೆನ್ನಾಗಿದೆ. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ ನಾನು. ಅಂದರೆ ಮಧ್ಯಾಹ್ನ ಮಾಡಿದ್ದು ಅನ್ನ ಹಾಗೆ ಇತ್ತು, ಅದು ಕೂಡ ಖಾಲಿ ಆಗಬೇಕಲ್ವ, ಉಳಿದ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ತೆಳುವಾಗೆ ಮಾಡಿದ್ದೆ ನಾನು ಗ್ರೇವಿನ. ಚಪಾತಿಗೂ ಆಗುತ್ತೆ ಮತ್ತು ರೈಸ್ಗೂ ಆಗುತ್ತೆ ಅಂದ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿತ್ತು. ಏನು ಮಸಾಲೆ ಅಷ್ಟಾಗಿ ಏನು ಒಂಥರ ಏನು ಮಕ್ಕು ಕುಡಿಯೋ ಥರ ಇರುತ್ತೆ ಮಸಾಲೆ ಒಂದೊಂದು, ಅಯ್ಯೋ ತುಂಬ ಮಸಾಲೆ ಅನ್ನೋ ಥರ, ಆ ಥರ ಇರಲ್ಲ. ಪ್ಲೈನಾಗಿ ಲೈಟ್ ವೆಯ್ಟಾಗಿತ್ತು ಈ ಗ್ರೇವಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ಅಂತೂ ಭಾಳ ಇಷ್ಟಪಟ್ಟು ತಿಂದರು. ನೀನೇನೇ ಮಾಡಿದ್ರು ಚೆನ್ನಾಗಿ ಮಾಡ್ತೀಯ, ತುಂಬ ರುಚಿಯಾಗಿರುತ್ತೆ, ಸಿಂಪಲಾಗಿ ಮಾಡಿದ್ರು ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ತಿಂದರು. ಲೇಪನೂ ಕೂಡ ಅಷ್ಟೇ, ಅಮ್ಮ ಚೆನ್ನಾಗಿದೆ ಅಮ್ಮ ಅಂತ ಹೇಳಿ ತಿಂತಿದ್ದ. ಅವನಿಗೆ ತಿನ್ನಲ್ಲ, ನಾವು ತಿನ್ನಿಸ್ಬೇಕು ಅವನಿಗಂತ ಹೇಳ್ತಿರ್ತಾನೆ. ನಾವು ಹಂಗೂ ತಿನ್ನಪ್ಪ ಅಂತ ಹೇಳಿದ್ರು ಅವನು ಇಲ್ಲ ನೀನೇ ತಿನ್ನಿಸು ನೀನೇ ತಿನ್ನಿಸು ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಅವನಿಗೂ ತಿನ್ನಿಸಿ ನಾವು ತಿಂದು ಚೆನ್ನಾಗಿತ್ತು. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.